ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಗೃಹ ಸಚಿವರಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ನಿಮ್ಮ ಹತ್ರ ಬಂದಾಗ ಎಷ್ಟು ಬಾರಿ ನಿಮ್ಮ ಹತ್ರ ಮನೆ ಹತ್ರ ಬರ್ತೀವಿ, ನಿಮ್ಮನ್ನ ಕಾಲು ಹಿಡಿತೀವಿ, ಕೈ ಹಿಡಿತೀವಿ. ನಾವು ಕೇಳ್ತಿರೋದು ನಮ್ಮ ಹಕ್ಕನ್ನ. ಒಬ್ಬರು ಜನಪ್ರತಿನಿಧಿಯಾಗಿ ನೀವು ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಅಭ್ಯರ್ಥಿಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಮೈಸೂರಲ್ಲಿ 3-4 ಹೋರಾಟ ಆಯಿತು. ಈ ಹೋರಾಟದಲ್ಲಿ ನೀವು ಹೇಳಿಕೆ ಕೊಟ್ರಿ, ಇದೇ 2024ರಲ್ಲಿ, ಇದೇ ತಿಂಗಳಲ್ಲಿ 2024 ಸೆಪ್ಟೆಂಬರ್ 20ರಲ್ಲಿ ನಾನು ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಹೆಚ್ಚಿಸೋಕ್ಕೆ ಮಾನ್ಯ ಗೃಹ ಸಚಿವರಲ್ಲಿ ನಾನು ಸೂಚಿಸಿದ್ದೀನಿ ಅಂತೇಳಿ ಒಂದು ವರ್ಷ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಎಷ್ಟೋ ಈಗ ಒಳ ಮೀಸಲಾತಿ ತಂದ್ರಿ, ಅದನ್ನು ಆಯಿತು. ಎಷ್ಟೋ ಹುಡುಗರು ಆತ್ಮಹತ್ಯೆ ಮಾಡ್ಕೊತಿದ್ದಾರೆ, ಆದರೆ ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ಲ, ಎಷ್ಟೋ ಕಣ್ಣಿಗೆ ಕಾಣ್ದೇ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ನಾವು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಮಾನ್ಯ ಮುಖ್ಯಮಂತ್ರಿಗಳು ಆಗಿರ್ಬೋದು ಮತ್ತು ಗೃಹ ಸಚಿವರಲ್ಲಿ, ಪಕ್ಕದ ರಾಜ್ಯದಲ್ಲಿ ಏನಿದೆ, ನಮ್ಮ ಕರ್ನಾಟಕಕ್ಕೆ 6 ರಾಜ್ಯಗಳು ಗಡಿ ಹೊಂದ್ಕೊಂಡಿರೋಂಥ ರಾಜ್ಯಗಳಲ್ಲಿ ಏನಿದೆ, ಆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನು ಕಾಯಂ ಮಾಡಬೇಕು. ಸಾಮಾನ್ಯ ವರ್ಗಕ್ಕೆ 30 ವರ್ಷ, SC ST OBCಗೆ 33 ವರ್ಷ, 5 ವರ್ಷ ಆಯಿತು. ಇನ್ನೊಂದೇನಪ್ಪ ಅಂದರೆ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೇಮಕಾತಿಯಾಗಿ 5 ವರ್ಷ ಆಯಿತು, ಒಂದು ನೋಟಿಫಿಕೇಶನ್ ಆಗಿಲ್ಲ. ಅದ್ರ ಬಗ್ಗೆ ನೀವು 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು. ಅದಾದ ನಂತರ 545, 402 ಎಕ್ಸಾಮ್ ಯಾರು ಬರ್ದವ್ರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರು, ಅವ್ರಿಗೂ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಯಾವುದೇ ನೇಮಕಾತಿ ಆಯ್ತಾ ಇಲ್ಲ, ಅದನ್ನು ಕೂಡ ನೀವು 5 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟು ಈ ಬಡವರ ಅಭ್ಯರ್ಥಿಗಳ ಪರವಾಗಿ ನಿಲ್ತೀರ ಅಂತೇಳಿ ಇವತ್ತು ನಿಮಗೆ ಇದು ಎಚ್ಚರಿಕೆ ಅಂತ ಅನ್ಕೊಳ್ಳಿ. ಮುಂದೊಂದು ದಿನ ಏನಾದರೂ ನೀವು ನೇಮಕಾತಿ ಮಾಡೋದ್ರೊಳಗಡೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿಲ್ಲ ಅಂದ್ರು, ಈ DC office ಒಳಗಡೆ ಈಗ ಹೋಗೋದ್ರೊಳಗಡೆ ನೀವೇನಾದರೂ ಒಂದು ಸರ್ಕಾರದಲ್ಲಿ ಇವತ್ತು ಕ್ಯಾಬಿನೆಟ್ ಇದೆ, ನಿರ್ಧಾರ ಮಾಡಿಲ್ಲ ಅಂದರೆ ಇದೇ ಜಿಲ್ಲಾಧಿಕಾರಿ, ಮೈಸೂರು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಕೂತ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಮತ್ತು ವಿಸಾನು ಕೂಡ ತಗೊಬಂದಿದ್ದೀವಿ, ಅದನ್ನು ಕೂಡ ಸೇವಿಸೋಕೆ ನಾವು ರೆಡಿ ಇದ್ದೀವಿ. ಲಕ್ಷಾಂತರ ಅಭ್ಯರ್ಥಿಗಳ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳೋದು, ನೀವು ಬಡವರ ಪರವಾಗಿದ್ದೀರಿ, ಬಡವರ ಪರವ ಕಾಂಗ್ರೆಸ್ ಸರ್ಕಾರ ಅಂತಲೂ ಕೂಡ ಗುರುತಿಸ್ಕೊಂಡಿದ್ದೀರಿ, ಅನ್ನ ಚಿನ್ನ ರಾಮಯ್ಯ ಅಂತಲೂ ಕೂಡ ಹೇಳ್ತೀರಿ, ಸಾಮಾಜಿಕ ಹೋರಾಟ, ಸಾಮಾಜಿಕ ನ್ಯಾಯ ಮತ್ತು ಅಧಿಕಾರ ಅಂತಲೂ ಕೂಡ ಗುರುತಿಸ್ಕೊಂಡಿದ್ದೀರಿ. ಇತ್ತೀಚೆಗೆ ಎರಡನೇ ದೇವರಾಜ ಅರಸು ಅಂತಲೂ ಕೂಡ ಅನ್ಸ್ಕೊಂಡಿದ್ದೀರಾ. ಇದನ್ನ ಲಕ್ಷಾಂತರ ಅಭ್ಯರ್ಥಿಗಳನ್ನ ಪರಿಗಣನೆ ಮಾಡಿ ಆದಷ್ಟು ಬೇಗ ನೇಮಕಾತಿ ಮಾಡಿ ಮತ್ತು ವಯೋಮಿತಿನ ಕಾಯಂ ಮಾಡಿ. ಪೊಲೀಸ್ ಕಾನ್ಸ್ಟೇಬಲು ಸಾಮಾನ್ಯ ವರ್ಗಕ್ಕೆ 30 ವರ್ಷ, SC ST OBCಗೆ 33 ವರ್ಷ. ನಿಮ್ಮ ಮನೆ ಹತ್ರ ಬಂದರೆ ನಮ್ಮನ್ನು ಭಿಕ್ಷುಕರ ಥರ ನೋಡ್ತಾ ಇದ್ದೀರಾ. ನಾವು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿದ್ದೀವಿ, ಆಯ್ತಾ? ಅನ್ಎಜುಕೇಟೆಡ್ ರಾಜ್ಯ ಆಳ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಭಿಕ್ಷೆ ರೀತಿ ಭಿಕ್ಷೆ ಬೇಡ್ತಾ ಇದ್ದೀವಿ. ಇದನ್ನ ಪರಿಗಣನೆ ಮಾಡಿ ಮುಖ್ಯಮಂತ್ರಿಗಳು, ಮತ್ತೊಮ್ಮೆ ನೀವು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಉದ್ದೇಶ ಇದ್ದರೆ ಮೈಸೂರು ಭಾಗದಲ್ಲಿ ನಿಮ್ಮ ಅಭಿಮಾನ ಉಳ್ಕೋಬೇಕು ಅಂದರೆ ಆದಷ್ಟು ಬೇಗ ರಾಜ್ಯ ಪತ್ರದಲ್ಲಿ ಹೊರಡಿಸಿ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ಕಾಯಂ ಮಾಡ್ಬೇಕಂತೇಳಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಬಡವರ ಅಭ್ಯರ್ಥಿಗಳ ಪರವಾಗಿ ನಾವು ಕೇಳ್ಕೊತಾ ಇದೀವಿ. ಮತ್ತು ಆತ್ಮಹತ್ಯೆ ಅನ್ನೋದು ನಿನ್ನೆ ಆತ್ಮಹತ್ಯೆಯ ದಿನ, ಅದನ್ನು ನೀವು ಈ ದಿನ ಅನ್ನಂತ ಪರಿಗಣಿಸಿ ಆತ್ಮಹತ್ಯೆ ಅನ್ನೋದನ್ನ ನಿರ್ಮೂಲನೆ ಮಾಡಿ. ರಾಜ್ಯದಲ್ಲಿ ಎಷ್ಟೋ ಅಭ್ಯರ್ಥಿಗಳು ಸಾಯ್ತಾ ಇದ್ದಾರೆ, ಧಾರವಾಡದಲ್ಲಿ ಮೊನ್ನೆ ಸತ್ತಿದ್ದಾರೆ. ಮೊನ್ನೆ ನನಗೆ ಬಂದಿರೋಂಥ ಮಾಹಿತಿ, ಚಿತ್ರದುರ್ಗದಲ್ಲಿ ಪೆಟ್ರೋಲ್ ಹಾಕೊಂಡು ಸುತ್ತೋಗವನೆ. ಇದನ್ನೆಲ್ಲ ಯಾಕೆ ರಾಜ್ಯದಲ್ಲಿ ಹಂಗಾರ ವಿದ್ಯಾರ್ಥಿಗಳಿಗೆ ಓದಿರೋದಕ್ಕೆ ಬೆಲೆ ಇಲ್ವಾ?
ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಳ್ಳೋದು, ಗೃಹ ಸಚಿವರು ಆದಷ್ಟು ನೀವು ಎಚ್ಚೆತ್ಕೋಬೇಕು. ಮತ್ತೊಮ್ಮೆ ನೀವು ಗೃಹ ಸಚಿವರು ಆಗಬೇಕು, ಮತ್ತೆ ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ರಾಜ್ಯದ ಅಭ್ಯರ್ಥಿಗಳ ಪರವಾಗಿ ನಿಲ್ತೀರ ಅಂತೇಳಿ ಕೇಳ್ಕೊತಾ ಇದೀವಿ. ಧನ್ಯವಾದಗಳು. ಚಂದ್ರೇಶ್ ಅಂತ.